ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳ ಒಂದು ವೀಕ್ನೆಸ್ ಯಾವುದ್ರಲ್ಲಿದೆ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ರಿಲೇಷನ್ಶಿಪ್ ಮೇಲೆ, ಕೆರಿಯರ್ ಬಗ್ಗೆ, ಸೊ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೊನೆವರೆಗೂ ನೋಡಿದ್ರೆ ಒಂದು clarity ಸಿಗುತ್ತೆ. ನೋಡಿ, ಹೆಣ್ಮಕ್ಳ ವೀಕ್ನೆಸ್ ಅಂತ ಬಂದಾಗ ಒಂದು ರಿಲೇಷನ್ಶಿಪ್ಪಲ್ಲಾಗಲಿ ಅಥವಾ ಒಂದು ಫ್ಯಾಮಿಲಿನಲ್ಲಿ, ಸಂಸಾರದಲ್ಲಾಗಲಿ ಅಂತ ಹೇಳಿದ್ರೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೀತಿಯಲ್ಲಿ ಸಣ್ಣ ಸಣ್ಣ ಗಮನ ತುಂಬ ಮುಖ್ಯ ಆಗುತ್ತೆ ಅವಳಿಗೆ. ಸೊ ಲೈಕ್ ಗಂಡು ಮಕ್ಕಳು ಇದನ್ನ ಕಲ್ತ್ರೆ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ಪ್ರೀತಿಯಿಂದ ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳ್ಬೋದು. ಲೈಕ್ ಅವರ ಊಟದ ವಿಚಾರದಲ್ಲಿ ಅವ್ರಿಗೆ ಏನಾದ್ರು ತಿಂದ್ಯಾ, ಕೆಲಸ ಮಾಡ್ತಿರ್ಬೇಕಾದ್ರೆ ಏನಾದ್ರು ಊಟ ಮಾಡ್ದ, ತಿಂಡಿ ತಿಂದ. ಸೊ ಎಲ್ಲ ಒಂದ್ ಕಡೆ ಗಂಡು ಮಕ್ಕಳು ಬೇಗ ಬೇಗ ರೆಡಿ ಆಗ್ಬಿಟ್ಟು ಆಫೀಸ್ಗೆ ಹೋಗ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಆ ಟೈಮಲ್ಲಿ ಮನೇಲಿ ಒಬ್ಬರೇ ಇರ್ತಾರೆ ಹೆಣ್ಮಕ್ಳು. ಆ ಟೈಮಲ್ಲಿ ಈ ಊಟ ಆಯ್ತಾ, ತಿಂಡಿ ಆಯ್ತಾ, ಊಟ ಮಾಡ್ದೆ ನೀನು, ಈ ಥರದ್ದೆಲ್ಲ ಸಣ್ಣ ಸಣ್ಣ ವಿಚಾರಗಳನ್ನ ಕೇಳಿದಾಗ ಖುಷಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಕಾಳಜಿ ತಗೊಳ್ಳುವಂಥ ಕಾಳಜಿ ತಗೊಳ್ಳುವಂಥ ವಿಚಾರದಲ್ಲಿ ಇವತ್ತಿನ ದಿನ ಹೇಗಿತ್ತು ಮನೇಲಿ, ಸೊ ಸೇಫ್ ಆಗಿದ್ಯಾ, ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನ ಕೇಳಿದಾಗ ಬಹಳ ಬೇಗ ಕರಗ್ಬಿಡ್ತಾಳೆ. ನಮಗೂ ಯಾರೋ ಒಂದ್ ಕಡೆ ಯಾರೋ ಒಬ್ರು ನಮಗೆ ಲೈಕ್ ಕೇಳೋರಿದ್ದಾರೆ, ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಳ್ಳೋರಿದ್ದಾರೆ, ನಮ್ಮನ್ನು ಕೇರ್ ಮಾಡೋರಿದ್ದಾರೆ. Because ತಂದೆ ತಾಯಿನ ಬಿಟ್ಟು ಬಂದ ಮೇಲೆ ಹೆಣ್ಮಕ್ಳು ಒಂದು ಸಣ್ಣ ಸಣ್ಣ ವಿಚಾರಗಳಲ್ಲಿ ಸ್ವಲ್ಪ ನಾವು ಅವರಿಗೆ ಗಮನ ಹರಿಸಿ ಅವ್ರ ಬಗ್ಗೆ ಚೂರು ವಿಚಾರ ಮಾಡಿದ್ರೆ ಭಾಳ ಬೇಗ ಕರಗ್ ಬಿಡ್ತಾಳೆ. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಅಪ್ರಿಸಿಯೇಷನ್ ಇಷ್ಟಪಡ್ತಾಳೆ, ಅದು ಅವಳ ವೀಕ್ನೆಸ್ ಆಗುತ್ತೆ. ಅಪ್ರಿಸಿಯೇಷನ್ ಅಂತ ಹೇಳಿದ್ರೆ ಅವಳ ಕೆಲಸದ ಬಗ್ಗೆ ನಾವು ಅಪ್ರಿಸಿಯೇಷನ್ ಮಾಡ್ಬೇಕಾಗತ್ತೆ. ಈಗ ಮನೆಯಲ್ಲಿ ಎಲ್ಲಿ ಕೆಲಸ ಮಾಡಿದ್ರೆ ಪಾಪ ಇಷ್ಟೆಲ್ಲ ಕೆಲಸ ಮಾಡ್ತಿರ್ತಾಳೆ, ಸಣ್ಣ ಒಂದು ಅಪ್ರಿಸಿಯೇಷನ್ ಕೊಡಿ ಅವಳಿಗೆ. ಇವತ್ತು ಮನೆ ಎಷ್ಟು, ಈ ಮನೆ ನೀಟಾಗಿರ್ಲಿಕ್ಕೆ ಅಥವಾ ಅಷ್ಟು ಬೆಟರ್ ಬೆಸ್ಟ್ ಆಗಿ ನಾವು ಒಂದು ಫುಡ್ ಕೊಡ್ಲಿಕ್ಕಾಗ್ಲಿ, ಮಕ್ಳಿಗೆ ನೋಡ್ಕೊಳ್ಳೋಕ್ಕಾಗ್ಲಿ, ನೀನೇ ಗ್ರೇಟ್ ಅಂತ ಆ ಒಂದು ಸಣ್ಣ ಸಣ್ಣ ಅಪ್ರಿಸಿಯೇಷನ್ ಕೊಟ್ಟಾಗ ಖುಷಿ ಪಡ್ತಾಳೆ. ಆ್ಯಂಡ್ ಅವಳ ಲುಕ್ ಹೇಗಿರುತ್ತೆ ಡ್ರೆಸ್ಸಸ್ ಹಾಕಿದಾಗ ಅದನ್ನ ಕಾಂಪ್ಲಿಮೆಂಟ್ ಆಗಿ ಕಮೆಂಟ್ಸ್ ಕೊಡಿ. ಆ್ಯಂಡ್ ಎಫರ್ಟ್ ಆಗ್ತಿರೋದು. ಸೊ ಹಾನೆಸ್ಟ್ ಆಗಿ ನೀವು ರಿವ್ಯೂ ಕೊಟ್ಟರೆ, ಹಾನೆಸ್ಟ್ ಆಗಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಸ್ವಲ್ಪ ಅವಳ ಕಡೆ ಗಮನ ಸೆಳೆದ್ಬಿಟ್ಟು ಮಾತಾಡಿದ್ರೆ ಡೆಫಿನೆಟ್ಲಿ ಹೆಣ್ಣು ಇದಕ್ಕೆ ಕರಗ್ತಾಳೆ. ವೀಕ್ನೆಸ್ ಆಗಿ ಅವಳ ಗಂಡನೇ ಪ್ರಪಂಚ, ತನ್ನ ಲವರೇ ಸರ್ವಸ್ವ ಅನ್ಕೊಂಡ್ ಬದುಕ್ತಾಳೆ. ಹೆಣ್ಣಿನ ವೀಕ್ಷಣೆ ನಾನು ಹೇಳ್ತಾ ಇಲ್ಲ ಈ ಮಾತನ್ನ, ಸೈಕಾಲಜಿಲಿ ಇದೆಲ್ಲ ಇರುವಂಥದ್ದು. ಆ್ಯಂಡ್ ಹೆಣ್ಣಿನ ಮನಸ್ಥಿತಿ ಹೀಗಿರುತ್ತೆ ಅಂತೇಳಿ ಸೈಕಾಲಜಿಲಿ ಕೂಡ ಇರುವಂಥದ್ದು. Okay, this is second point. And third point ನೋಡೋಣ ಏನು ಅಂತ. ಥರ್ಡ್ ಏನು ಅಂತ ಹೇಳಿದ್ರೆ, ಎಮೋಷನಲ್ ಸೆಕ್ಯೂರಿಟಿ ಹುಡುಕ್ತಾಳೆ ಹೆಣ್ಣು, ಅದು ಕೂಡ ವೀಕ್ನೆಸ್ ಆಗಿರುತ್ತೆ. ಎಮೋಷನಲ್ ಸೆಕ್ಯೂರಿಟಿ ಅಂತ ಹೇಳಿದ್ರೆ ಟ್ರಸ್ಟ್ ಇಟ್ಕೊಂಡ್ಬಿಡ್ತಾಳೆ. ಲೈಕ್ ನಾನಿದ್ದೀನಿ ಅನ್ನೋ ಒಂದು ಭರವಸೆ ಕೊಡ್ತೀವಲ್ಲ ನಾವು ಗಂಡ್ಮಕ್ಳು. ಸೊ ಆ ನಾನಿದ್ದೀನಿ ಅನ್ನೋ ನಾನು ಪ್ರಾಂಪ್ಟ್ ಆಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀನಿ. ಪಾಪ ಕೆಲವು ಗಂಡ್ಮಕ್ಳ ವಿಚಾರದಲ್ಲಿ ಹೆಣ್ಮಕ್ಳು ಪ್ರಾಂಪ್ಟ್ ಆಗಿ ಇರಲ್ಲ, ಅವ್ರಿಗೆ ನಾನು ಹೇಳ್ತಾ ಇಲ್ಲ. ಓಕೆ, ಪ್ರಾಂಪ್ಟ್ ಆಗಿ ಯಾರಿದ್ದಾರೆ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಲೈಕ್ ಪ್ರಾಂಪ್ಟ್ ಆಗಿರೋ ಏನಿರ್ತಾರೆ ಅವ್ರಿಗೆ ನೀವು ಜಸ್ಟ್ ನಾನಿದ್ದೀನಿ ಅನ್ನೋ ಒಂದು ಧೈರ್ಯ ಕೊಟ್ರೆ ನಿಮ್ಮನ್ನು ಓವರ್ ಟ್ರಸ್ಟ್ ಮಾಡ್ತಾಳೆ, ಓವರ್ ನಂಬ್ತಾಳೆ. ಸೊ ಇದೆಲ್ಲಾನು ಕೂಡ ಹೆಣ್ಮಕ್ಳ ಒಂದು ವೀಕ್ನೆಸ್ಸು. ಆ್ಯಂಡ್ ಹೆಣ್ಮಕ್ಳಿಗೆ ಸಣ್ಣ ಪುಟ್ಟ ವಿಚಾರದಲ್ಲಿ ಹೊಗಳಿಕೆನೂ ಕೂಡ ಬೇಕಾಗತ್ತೆ, ಅದು ಹಾನೆಸ್ಟ್ ಆಗಿರ್ಬೇಕಾಗತ್ತೆ. ನೀವು ಅದನ್ನೆಲ್ಲೋ ಒಂದ್ ಕಡೆ ಡ್ರಾಮಾ ಮಾಡ್ತಿದ್ದೀರ ಅಂತ ಗೊತ್ತಾದ್ರೆ ನಿಮ್ಮಲ್ಲಿ ಕೋಪ ಮಾಡ್ಕೊಬಿಡ್ತಾಳೆ. ಸೊ ಪ್ರತಿ ಹೆಣ್ಣಿನ ವೀಕ್ನೆಸ್ ಕೂಡ ಇದಾಗಿರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಎಸ್ ಎಕ್ಸಾಕ್ಟ್ಲಿ ಕರೆಕ್ಟು ಅಂತ ಅನ್ಸಿದ್ರೆ, ಎಸ್ಪೆಷಲಿ ಹೆಣ್ಮಕ್ಳು ನೋಡ್ತಿರ್ತಾರೆ, ಎಸ್ ಕರೆಕ್ಟ್ ಆಗಿದೆ ಇದು ಒಂದು ಸಂಸಾರಕ್ಕೆ ಹೆಣ್ಣು ಬಯಸುವಂಥ ವಿಚಾರಗಳು ಅಂತ ಅನ್ಸಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much. ನಮಸ್ತೆ.